ನಮಸ್ತೆ ವೀಕ್ಷಕರೇ, ನಾನಿವತ್ತು ನಿಮ್ಮನ್ನೆಲ್ಲ ಒಂದು ಸೀರೆ ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ. ಆದರೆ ಇದು ಇರೋದು ನಮ್ಮ ಕರ್ನಾಟಕದಲ್ಲಲ್ಲ, ಇದಿರೋದು ಕಂಚಿಯಲ್ಲಿ. ಎಲ್ಲರೂ ಹೇಳ್ತಾರೆ ಕಂಚಿಯಲ್ಲಿ ಸೀರೆ ರೇಟು ಕಮ್ಮಿ ಇದೆ, ಬಹಳ ವೆರೈಟಿ ಇದೆ, ನಾವು ಮದುವೆಗೆ ಕಂಚಿಯಲ್ಲೇ ಶಾಪಿಂಗ್ ಮಾಡಿದ್ವಿ, ಹೋಲ್ಸೇಲ್ ಆಗಿ ಸೀರೆಗಳನ್ನ ತಂದ್ವಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ನಾನು ಸೀರೆ ತರಕಂತಾನೆ ಕಂಚಿಗೇನು ಹೋಗ್ಲಿಲ್ಲ. ದೇವಸ್ಥಾನಕ್ಕೆ ಕಂಚಿಗೆ ಹೋದಾಗ ಅಲ್ಲೇ ಸೀರೆ ಅಂಗಡಿ ನೋಡೋಣ ಅಂತ ಹೇಳಿ ಹೋಗಿದ್ದೆ. ಅಲ್ಲಿ ಒಂದೊಂದು ಬೀದಿಯಲ್ಲೂ ಮೂರ್ನಾಲ್ಕು ಸೀರೆ ಅಂಗಡಿ ನಿಮಗೆ ಸಿಕ್ಕೇ ಸಿಗತ್ತೆ. ಪ್ರತಿ ಬೀದಿಯಲ್ಲೂ ಏನಿಲ್ಲ ಅಂದ್ರೂ ಸೀರೆ ಅಂಗಡಿ ಅಂತೂ ಇದ್ದೇ ಇರತ್ತೆ. ನಾನು ಕಂಚಿಗೆ ಹೋದಾಗ ಈ ಶಾಪಿಗೆ ಹೋಗಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಶಾಪ್ ಅಂತ, ಬಹಳ ದೊಡ್ಡದಾಗಿದೆ. ಸೀರೆನೂ ಅಷ್ಟೇ ಬಹಳ ವೆರೈಟಿ ಸೀರೆಗಳಿತ್ತು. ಇಲ್ಲಿ ಹೋಗಿದ ತಕ್ಷಣ ಇದ್ದಿದ್ದು ರೇಷ್ಮೆ ಸೀರೆಗಳು, ಕಾಸ್ಟ್ಲಿ ಸೀರೆಗಳೇ ಇಲ್ಲಿ ಇದ್ದಿದ್ದು. ನನಗೆ 1000 ಇಂದ 2000 ರೇಂಜಲ್ಲಿ ಬೇಕಾಗಿತ್ತು. ಅದೇ ತಗೊಳ್ಳೋಣ, ಅಷ್ಟು ಸಾಕು ಅಂತ ನಾನು ಅನ್ಕೊಂಡಿದ್ದೆ. ಸೊ ನಾನು ಫಸ್ಟ್ ಫ್ಲೋರಿಗೆ ಹೋಗ್ಬೇಕಾಯ್ತು. ಇಲ್ಲಿ ಮೆನ್ಸ್ ವೇರು ಕೂಡ ಸಿಗತ್ತೆ, ಶರ್ಟು, ಧೋತಿ ಅದೆಲ್ಲಾನು ಸಿಗತ್ತೆ. ಫಸ್ಟ್ ಫ್ಲೋರಲ್ಲಿ ನಮ್ಮ ರೇಂಜಿಗೆ ಆಗೋದು ಸಿಗತ್ತೆ ಅಂತ ಹೇಳಿದ್ರು. ಸೊ ನಾವು ಫಸ್ಟ್ ಫ್ಲೋರಿಗೆ ಹೋದ್ವಿ. ನೋಡಿ, ಈ ಸೀರೆಗಳೆಲ್ಲ 500 ರೂಪಾಯಿ ಸೀರೆ ಅಂತೆ. ಇದರಲ್ಲಿ ಯಾವುದೇ ತಗೊಳ್ಳಿ, ಅದು 500 ರೂಪಾಯಿ ಸೀರೆ. ನೋಡಿ, ರೇಷ್ಮೆ ಸೀರೆ ತರಾನೇ ಇದೆ ಇದು. ನಾವು ಮದುವೆಗೆ ಯಾರಿಗಾರು ಕೊಡೋಕೆ ಆರಾಮಾಗಿ ಕೊಡ್ಬೋದು. ಚೆನ್ನಾಗಿದೆ ನೋಡಿ ಈ ಸೀರೆಗಳೆಲ್ಲ. ಇದರಲ್ಲಿ ಯಾವುದೇ ತಗೊಂಡ್ರು 500 ರುಪೀಸ್ ಅಂತೆ. ಈ ಕಡೆ ಇರೋದೆಲ್ಲ 999 to 1999 ರೇಂಜಲ್ಲಿ ಇರೋದಂತೆ. ನೋಡಿ, ತುಂಬ ಚೆನ್ನಾಗಿದೆ ನೋಡಿ, ಕಾಸ್ಟ್ಲಿ ಸೀರೆಗಳಿದ್ದಂಗಿದೆ. ಕಲರ್ ಕಲರ್ ಇದೆ, ವೆರೈಟಿ ಇದೆ. ನಾವೇ ಬೇಕಾದ್ರೆ ಸೆಲೆಕ್ಟ್ ಮಾಡ್ಬೋದು. ಅವ್ರನ್ನ ಕರೆದ್ರು ಅವರು ಹೆಲ್ಪ್ ಮಾಡ್ತಾರೆ. ಕಸ್ಟಮರ್ಸ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ನಗು ಮುಖದಲ್ಲೇ ಅವ್ರನ್ನ ಅಟೆಂಡ್ ಮಾಡ್ತಾರೆ. ಅದು ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಸೀರೆಗಳು, ಎಷ್ಟೊಂದು ವೆರೈಟಿ ಇದೆ. ಎಲ್ಲರೂ ಯಾಕೆ ಕಂಚಿಗೆ ಹೋಗ್ತಾರೆ ಸೀರೆ ತಗೊಂಡ್ ಬರಕ್ಕೆ ಅಂತ ನನಗೂ ಈ ಶಾಪಿಗೆ ಹೋದ್ಮೇಲೆ ಗೊತ್ತಾಗಿದ್ದು. ಬಟ್ ನಾವು ವಿಚಾರಿಸ್ಕೊಂಡು ಹೋಗ್ಬೇಕಾಗುತ್ತೆ ಕಂಚಿಯಲ್ಲಿ. ನಾವು ಮೋಸ ಹೋಗೋ ಸಾಧ್ಯತೆನೂ ಇರುತ್ತೆ. ನಾವು ವಿಚಾರಿಸ್ಕೊಂಡು ಎಲ್ಲಿ ಕಡಿಮೆ ರೇಟಿಗೆ ಸಿಗತ್ತೆ, ಎಲ್ಲಿ ಚೆನ್ನಾಗಿದೆ, ಆ ಥರ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ನಮಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ ಬಾರ್ಗೇನ್ ಇಲ್ಲದೆ ಇರೋ ಶಾಪಲ್ಲಿ ಫಿಕ್ಸ್ಡ್ ಆಗಿ ಇರೋ ಶಾಪಿಗೆ ಹೋಗಿದ್ವಿ. ಅದರಲ್ಲಿ ನಮಗೆ ಯಾವುದೇ ರೀತಿಯಾದ ಮೋಸ ಆಗಲ್ಲ ಅಂತ ಅಂದ್ಕೊಂಡು ಫಿಕ್ಸ್ಡ್ ರೇಟ್ ಇರೋಂಥ ಶಾಪಿಗೆ ಹೋಗಿದ್ವಿ. ನೋಡಿ, ಈ ಸೀರೆಗಳೆಲ್ಲ ಎಷ್ಟು ಕಾಸ್ಟ್ಲಿ ಸೀರೆ ಇದ್ದಂಗಿದೆ. ಇದ್ರ ರೇಂಜ್ ಎಲ್ಲ 999 to 1999 ಅಷ್ಟೇ. ನಂಬಕ್ಕಾಗತ್ತಾ ನಿಮ್ಮ ಕೈಯಲ್ಲಿ? ಇಲ್ಲೂ ಬೆಂಗಳೂರಲ್ಲೂ ಸಿಗ್ಬೋದು, ಚಿಕ್ಕಪೇಟೆಯಲ್ಲಿ ಹುಡುಕಿದ್ರೆ ಸಿಗ್ಬೋದು. ಬಟ್ ಈ ರೀತಿಯಾಗಿ ಸಿಗೋದು ಡೌಟ್ ಅಂತಾನೆ ಅನ್ಸುತ್ತೆ. ಸೀರೆ ನೋಡೋಕೆ ಮಾತ್ರ ಅಲ್ಲದೆ ಕ್ವಾಲಿಟಿನೂ ಕೂಡ ಚೆನ್ನಾಗೇ ಇತ್ತು. ನಾನು ನೋಡೋದ್ನಲ್ಲ, ಕ್ವಾಲಿಟಿನೂ ಚೆನ್ನಾಗೇ ಅನಿಸ್ತು. ಕಾಸ್ಟ್ಲಿ ಸೀರೆ ಥರನೇ ಕ್ವಾಲಿಟಿ ಕೂಡ ಇತ್ತು. ನೋಡಿ, ರೇಟ್ ಹಾಕಿದ್ದಾರೆ ನೋಡಿ.
ಎಲ್ಲ ರೇಂಜಿನ ಸೀರೆಗಳು ಇಲ್ಲಿ ಸಿಗುತ್ತೆ. ಹಾಗೆ ಸಿಲ್ಕ್ ಸೀರೆ, ಕಾಟನ್ ಸೀರೆ, ಆರ್ಟ್ ಸಿಲ್ಕ್ ಸೀರೆ, ಫ್ಯಾನ್ಸಿ ಸೀರೆ, ನಿಮ್ಗೆ ಯಾವ ಥರ ಬೇಕು ಎಲ್ಲಾನು ಸಿಗುತ್ತೆ. ನೋಡಿ, ಇಲ್ಲಿರೋದೆಲ್ಲ ಕಾಟನ್ ಸೀರೆ. ಕಾಟನ್ ಸೀರೆಯಲ್ಲೇ ನೋಡಿ ಎಷ್ಟು ವೆರೈಟಿ ಇದೆ ಅಂತ. ನಾವು ಮಾಮೂಲಿಯಾಗಿ ಕಾಟನ್ ಸೀರೆ ತಗೊಳಕ್ ಹೋದ್ರೆ ಅಷ್ಟೊಂದು ವೆರೈಟಿ ನಮ್ಗೆ ಯಾವತ್ತೂ ಸಿಗಲ್ಲ. ಆದರೆ ಇಲ್ಲಿ ಕಾಟನ್ ಸೀರೆಯಲ್ಲೂ ಕಲರ್ ಕಲರ್ ಆಗಿ ವೆರೈಟಿಯಾಗಿ ಸಿಕ್ಕಿತ್ತು. ನಿಮ್ಗೇನನ್ಸ್ತು ಈ ವಿಡಿಯೋ ನೋಡಿ? ನೀವು ಯಾವಾಗಾದ್ರೂ ಕಂಚಿಗೆ ಹೋಗಿದ್ರಾ? ನಿಮ್ ಕಂಚಿಯಲ್ಲಿ ಸೀರೆ ರೇಟ್ ಕಮ್ಮಿ ಇದೆ ಅಂತ ನಿಮಗೂ ಕೂಡ ಅನ್ಸಿತ್ತಾ? ಅಥವಾ ಈ ವಿಡಿಯೋ ನೋಡಿದ್ಮೇಲೆ ನೀವು ಕಂಚಿಗೆ ಹೋಗೋ ಪ್ಲಾನ್ ಮಾಡ್ತಾ ಇದ್ದೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ.